ಇದು ಹಿಂದೂ ಧರ್ಮದ ಆರೋಪ. ಇದನ್ನು ನೋಡಿದರೆ ದೊಡ್ಡ ದೊಡ್ಡ ಜ್ಞಾನಿಗಳು ಕ್ಷಣಕಾಲ ತಲೆಕೆಡಿಸಿಕೊಂಡು ಬಿಡುತ್ತಾರೆ. 3 ತಲೆಗಳು, 6 ಕೈಗಳು ಮತ್ತು ಜೊತೆಯಲ್ಲಿ 4 ನಾಯಿಗಳು. ಒಂದೇ ದೇಹದಲ್ಲಿ ಸೃಷ್ಟಿ ಮಾಡುವ ಬ್ರಹ್ಮ, ಪಾಲನೆ ಮಾಡುವ ವಿಷ್ಣು ಮತ್ತು ಸಂಹಾರ ಮಾಡುವ ಶಿವ. ಇದು ಹೇಗೆ ಸಾಧ್ಯ? ನಮಗೆಲ್ಲರಿಗೂ ಗೊತ್ತಿದೆ, ತ್ರಿದೇವರು ಸಂಪೂರ್ಣ ಸೃಷ್ಟಿಯನ್ನು ನಡೆಸುತ್ತಾರೆ. ಆದರೆ ಇತಿಹಾಸದಲ್ಲಿ ಒಂದು ದಿನ ಬಂದಿತ್ತು. ಆ ದಿನ ಈ ಮೂರು ಮಹಾಶಕ್ತಿಗಳು ತಮ್ಮ ದೈವತ್ವವನ್ನೇ ಮರೆತು ಒಬ್ಬ ಸಾಮಾನ್ಯ ಮಾನವ ಸ್ತ್ರೀಯ ಮಡಿಲಲ್ಲಿ ಮಕ್ಕಳಾಗಿ ಆಟವಾಡಬೇಕಾಯಿತು. ಆ ಮಹಿಳೆ ಯಾರು? ಯಾವ ಶಕ್ತಿಯ ಮುಂದೆ ದೇವರುಗಳು ಮಗುಗಳಾಗಬೇಕಾಯಿತು? ಮತ್ತು ಏಕೆ ತ್ರಿದೇವರು ಒಂದೇ ದೇಹದಲ್ಲಿ ಅವತಾರ ತಾಳಬೇಕಾಯಿತು? ಇಂದು ನಾವು ಅವರನ್ನು ಭಗವಾನ್ ದತ್ತಾತ್ರೇಯ ಎಂದು ಕರೆಯುತ್ತೇವೆ. ಆದರೆ ಇದು ಕೇವಲ ಭಕ್ತಿಯ ಕಥೆಯಲ್ಲ, ಇದು ಒಂದು ಮಹಾಪರೀಕ್ಷೆಯ ಕಥೆ, ಅನಸೂಯೆಯ ಕಥೆ ಮತ್ತು ಒಂದು ಅಂತಹ ನಾರಿ ಶಕ್ತಿಯ ಕಥೆ. ಅದರ ಮುಂದೆ ಸ್ವರ್ಗದ ಸಿಂಹಾಸನವೂ ನಡುಗಿತ್ತು. ಸ್ವಾಗತ ಈ ಮಹಾಗಾಥೆಯ ಮೊದಲ ಭಾಗಕ್ಕೆ. ಇದು ಸತ್ಯಯುಗದ ಕಥೆ. ಭಾರತ ವರ್ಷದ ಚಿತ್ರಕೂಟದ ದಟ್ಟ ಕಾಡುಗಳಲ್ಲಿ ಮಹರ್ಷಿ ಅತ್ರಿಯ ಆಶ್ರಮವಿತ್ತು. ಅತ್ರಿ ಮುನಿ ಎಷ್ಟು ಮಹಾನ್ ತಪಸ್ವಿಯೋ ಅವರ ಪತ್ನಿ ಅನಸೂಯ ಅಷ್ಟೇ ಮಹಾನ್ ಪತಿವ್ರತೆ. ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಒಬ್ಬ ಸತ್ಯ ಪತಿವ್ರತೆ ಸ್ತ್ರೀಯ ತಪಸ್ಸಿನಲ್ಲಿ ಅಷ್ಟು ಶಕ್ತಿ ಇರುತ್ತದೆ, ಸತ್ತವನನ್ನು ಬದುಕಿಸಬಹುದು, ಸೂರ್ಯನ ಚಲನೆಯನ್ನು ಕೂಡ ನಿಲ್ಲಿಸಬಹುದು. ಮಾತೆ ಅನಸೂಯೆಯ ತೇಜಸ್ಸು ಅಂಥದ್ದೇ. ಹೇಳುತ್ತಾರೆ, ಅವರು ನಡೆಯುವಾಗಲೇ ಭೂಮಿಯವರಿಗೆ ನಮಸ್ಕರಿಸುತ್ತಿತ್ತಂತೆ. ಅವರ ತಪಸ್ಸು ಇಷ್ಟು ಪ್ರಬಲವಾಗಿತ್ತು, ಸ್ವರ್ಗದಲ್ಲಿ ಕುಳಿತ ದೇವತೆಗಳಿಗೂ ಭಯ ಹುಟ್ಟಿತು, ಎಲ್ಲಿ ಅನಸೂಯೆಯ ತೇಜಸ್ಸು ಸ್ವರ್ಗವನ್ನೇ ದಹಿಸಿಬಿಡುತ್ತದೋ ಅಂತ. ಮೂರು ಲೋಕಗಳಲ್ಲೂ ಒಂದೇ ಹೆಸರು ಮೊಳಗುತ್ತಿತ್ತು, ದೇವಿ ಅನಸೂಯ, ದೇವಿ ಅನಸೂಯ. ಆದರೆ ನೆನಪಿಡಿ, ಎಲ್ಲಿ ಪ್ರಸಿದ್ಧಿ ಇರುತ್ತದೋ ಅಲ್ಲಿ ಅಸೂಯೆ ಹುಟ್ಟುವುದು ಖಚಿತ. ಈ ಬಾರಿಯ ಅಸೂಯೆ ಭೂಮಿಯಲ್ಲಲ್ಲ, ದೇವಲೋಕದಲ್ಲಿ ಹುಟ್ಟಿತ್ತು. ಈ ಲೀಲೆಯ ಆರಂಭ ಮಾಡಿದವರು ದೇವರ್ಷಿ ನಾರದರು. ನಾರದ ಮುನಿ ಇವರ ಕೆಲಸವೇ ಇಲ್ಲಿನ ಮಾತನ್ನು ಅಲ್ಲಿಗೆ ತಲುಪಿಸಿ ಸೃಷ್ಟಿಯ ಸಮತೋಲನ ಉಳಿಸುವುದು. ಒಂದು ದಿನ ನಾರದರು ವೈಕುಂಠಧಾಮಕ್ಕೆ ಹೋಗುತ್ತಾರೆ. ಅಲ್ಲಿ ಮಾತೆ ಲಕ್ಷ್ಮೀ ಕುಳಿತಿದ್ದಳು. ಲಕ್ಷ್ಮೀದೇವಿ ಕೇಳಿದಳು, ಮುನಿವರ, ನೀವು ಮೂರು ಲೋಕಗಳಲ್ಲಿ ಸಂಚರಿಸುತ್ತೀರಾ? ಸತ್ಯ ಹೇಳಿ, ನನ್ನಿಗಿಂತ ದೊಡ್ಡ ಪತಿವ್ರತೆ, ನನ್ನಿಗಿಂತ ಸುಂದರಿ ಯಾರಾದರೂ ಇದ್ದಾರಾ? ನಾರದರು ಕ್ಷಣಕಾಲ ಯೋಚಿಸಿ ಹೇಳಿದರು, ಮಾತೆ, ನೀವು ಮಹಾಂದ್ರೆ ಸರಿ, ಆದರೆ ಕ್ಷಮಿಸಿ, ಚಿತ್ರಕೂಟದಲ್ಲಿ ಅತ್ರಿಮುನಿಯ ಪತ್ನಿ ಅನಸೂಯೆಯ ತೇಜಸ್ಸನ್ನು ನಾನು ನೋಡಿದ್ದೇನೆ. ಅಂತಹ ತಪಸ್ಸನ್ನು ಮೂರು ಲೋಕಗಳಲ್ಲೂ ನಾನು ನೋಡಿಲ್ಲ. ಅವರು ತಪಸ್ಸಿನ ಜೀವಂತ ಮೂರ್ತಿ. ಅದೇ ಮಾತನ್ನು ನಾರದರು ಬ್ರಹ್ಮಲೋಕದಲ್ಲಿ ಮಾತೆ ಸರಸ್ವತಿಗೆ ಹೇಳಿದರು ಮತ್ತು ಕೈಲಾಸದಲ್ಲಿ ಮಾತೆ ಪಾರ್ವತಿಗೂ ಹೇಳಿದರು. ಅನಸೂಯೆಯಂತೆ ಯಾರೂ ಇಲ್ಲ, ಅನಸೂಯೆಯಂತೆ ಯಾರೂ ಇಲ್ಲ. ನಾರದರು ಬೆಂಕಿ ಹಚ್ಚಿ ಹೊರಟು ಹೋದರು. ಆದರೆ ಹಿಂದೆ ಉಳಿದದ್ದು ಮೂರು ದೇವಿಯರ ಮನಸ್ಸಿನಲ್ಲಿ ಅಸೂಯೆಯ ಜ್ವಾಲೆ. ಸರಸ್ವತಿ, ಲಕ್ಷ್ಮಿ, ಪಾರ್ವತಿ. ಮೂರು ದೇವಿಯರಿಗೂ ಈ ಮಾತು ತೀವ್ರವಾಗಿ ಚುಚ್ಚಿತು. ಒಬ್ಬ ಮನುಷ್ಯಲೋಕದ ಸಾಮಾನ್ಯ ಸ್ತ್ರೀ ನಮಗಿಂತ ಶ್ರೇಷ್ಠಳಾಗುವುದು ಹೇಗೆ? ಅವರು ತೀರ್ಮಾನಿಸಿದರು, ಅನಸೂಯೆಯ ಪಾತಿವ್ರತ್ಯದ ಪರೀಕ್ಷೆ ಆಗಲೇಬೇಕು. ಮಾತೆ ಪಾರ್ವತಿ ಶಿವನಿಗೆ ಹೇಳಿದರು, ನಾಥ, ನೀವು ಹೋಗಿ ನೋಡಿ, ಅನಸೂಯೆಯ ತಪಸ್ಸು ನಿಜವಾಗಿಯೂ ನಮಗಿಂತ ಶ್ರೇಷ್ಠವೇ? ಅವರ ಪರೀಕ್ಷೆ ಮಾಡಲೇಬೇಕು. ಅದೇ ಹಠ ಲಕ್ಷ್ಮೀದೇವಿ ಮತ್ತು ಸರಸ್ವತಿ ದೇವಿಯರು ಹಿಡಿದರು. ತ್ರಿದೇವರಿಗೆ ಗೊತ್ತಿತ್ತು, ಅನಸೂಯೆ ನಿರ್ದೋಷಿ, ಪರಮಭಕ್ತೆ. ವಿಷ್ಣು ಹೇಳಿದರು, ಭಕ್ತರ ಪರೀಕ್ಷೆ ಸರಿ, ಆದರೆ ಒಬ್ಬ ಸತೀ ಸ್ತ್ರೀಯ ಗೌರವದ ಜೊತೆ ಆಟವಾಡುವುದು ಅಗ್ನಿಯ ಜೊತೆ ಆಟವಾಡುವಂತಿದೆ. ಆದರೂ ದೇವಿಯರ ಹಠದ ಮುಂದೆ ತ್ರಿದೇವರು ತಲೆಬಾಗಲೇಬೇಕಾಯಿತು. ಅನಿಚ್ಛೆಯಿಂದಲೇ ಬ್ರಹ್ಮ, ವಿಷ್ಣು, ಮಹೇಶ ಒಂದು ವಿಚಿತ್ರ ಯೋಜನೆ ರೂಪಿಸಿದರು. ಇತಿಹಾಸದಲ್ಲಿ ಇದಕ್ಕೂ ಮೊದಲು ಆಗದೇ ಯೋಜನೆ. ತ್ರಿದೇವರು ಸಾಧುಗಳ ವೇಷ ಧರಿಸಿದರು. ಕೈಯಲ್ಲಿ ಕಮಂಡಲ, ನಲಿಯಲ್ಲಿ ತಿಲಕ, ಮುಖದಲ್ಲಿ ಗಂಭೀರತೆ. ಅವರು ಅತ್ರಿಮುನಿಯ ಆಶ್ರಮಕ್ಕೆ ಬಂದರು. ಆ ಸಮಯದಲ್ಲಿ ಸಂಯೋಗವಶಾತ್ ಅತ್ರಿಮುನಿ ಆಶ್ರಮದಲ್ಲಿರಲಿಲ್ಲ.
ಮಾತೆ ಅನಸೂಯ ಮನೆಗೆ ಒಬ್ಬಳೇ ಇದ್ದಳು. ಬಾಗಿಲ ಬಳಿ ಧ್ವನಿ ಕೇಳಿಸಿತು, ಭಿಕ್ಷಾಂ ದೇಹಿ, ಭಿಕ್ಷಾಂ ದೇಹಿ. ಅನಸೂಯ ತಕ್ಷಣ ಅನ್ನ ಮತ್ತು ಫಲಗಳನ್ನು ತೆಗೆದುಕೊಂಡು ಹೊರಬಂದಳು. ಸಾಧುಗಳಿಗೆ ಆದರದಿಂದ ನಮಸ್ಕರಿಸಿ ಭಿಕ್ಷೆ ನೀಡಲು ಮುಂದಾದಳು. ಆಗ ಅನರ್ಥದ ಗಂಟೆ ಮೊಳಗಿತು. ಒಬ್ಬ ಸಾಧು ಕೈ ತಡೆದು ಹೇಳಿದನು, ನಿಲ್ಲಿ ದೇವಿ, ಈ ಸಾಮಾನ್ಯ ಭಿಕ್ಷೆಯನ್ನು ನಾವು ಸ್ವೀಕರಿಸಲಾರೆವು. ಅನಸೂಯ ಕೇಳಿದಳು, ಮುನಿವರರೇ, ನಿಮಗೆ ಏನು ಬೇಕು? ನನ್ನ ಬಳಿ ಇರುವುದೆಲ್ಲವೂ ನೀಡಲು ನಾನು ಸಿದ್ಧ. ಆಗ ಸಾಧುಗಳ ರೂಪದಲ್ಲಿದ್ದ ತ್ರಿದೇವರು ಅಂತಹ ಷರತ್ತನ್ನು ಇಟ್ಟರು, ಅದು ಯಾವ ಸ್ತ್ರೀಗಿಗೂ ಮರಣಕ್ಕಿಂತ ಭಯಾನಕ. ಅವರು ಹೇಳಿದರು, ದೇವಿ, ನೀವು ನಿಮ್ಮ ಎಲ್ಲಾ ವಸ್ತ್ರಗಳನ್ನು ತ್ಯಜಿಸಿ ನಿರ್ವಸ್ತ್ರಳಾಗಿ ನಮಗೆ ಭೋಜನ ಪರೋಸಿದರೆ ಮಾತ್ರ ನಾವು ಭಿಕ್ಷೆ ಸ್ವೀಕರಿಸುತ್ತೇವೆ. ಆ ಕ್ಷಣದಲ್ಲಿ ಭೂಮಿ ನಿಂತಿತು, ಗಾಳಿ ನಿಂತಿತು. ಒಬ್ಬ ಸತಿ ಸ್ತ್ರೀಯ ಮುಂದೆ ಮೂರು ಸಾಧುಗಳು ಅಂತಹ ಬೇಡಿಕೆ ಹೇಗೆ ಇಡಬಹುದು? ಮಾತೆ ಅನಸೂಯ ಈ ಅವಮಾನವನ್ನು ಸಹಿಸುತ್ತಾಳೆಯೋ ಅಥವಾ ತಮ್ಮ ಶಾಪದಿಂದ ತ್ರಿದೇವರನ್ನೇ ಭಸ್ಮ ಮಾಡುತ್ತಾಳೆಯೋ? ಅನಸೂಯೆಯ ಲಜ್ಜೆ ಹೇಗೆ ಉಳಿಯಿತು ಮತ್ತು ಹೇಗೆ ಜನ್ಮವಾಯಿತು ಭಗವಾನ್ ದತ್ತಾತ್ರೇಯನಿಗೆ? ಇವೆಲ್ಲವನ್ನು ತಿಳಿಯೋಣ ಈ ಗಾಥೆಯ ಎರಡನೇ ಭಾಗದಲ್ಲಿ, ಪಾರ್ಟ್ 2. ಮಿತ್ರರೇ, ಕಥೆ ಈಗಷ್ಟೇ ಶುರುವಾಗಿದೆ. ಮುಂದೆ ನಡೆಯುವ ಅದ್ಭುತ ನಿಮ್ಮ ಬುದ್ಧಿಯನ್ನೇ ಹಾರಿಸಿಬಿಡುತ್ತದೆ. ಪಾರ್ಟ್ 2 ಮಿಸ್ ಮಾಡಿ. ದತ್ತಗುರು.
ಜೈ ರಾಮ್ ಜೈ ಜೈ ರಾಮ್.